ಬಂದ್ರಣ ನಿನ್ನ ಕುಲ್ಪುತ್ರರು ಬಾಯ್ ಮಾಡಾಕತ್ತಿದ್ರಲ್ಲ ಆಗಲ್ಲ, ಎದಕ್ಕ ಎದ್ರ ಸಂಬಂಧ ಬಾಯ್ ಮಾಡಾಕತ್ತಿದ್ರು?
ಹ್ಞೂ ಬಂದ್ರು ರೀ, ಬಂದು ನಾಷ್ಟ ಮಾಡತ್ತಿದ್ರ ಅಣ್ಣ ತಮ್ಮ ಮಾತಾಡಕತ್ತಿದ್ರು ಏನೇನೋ ಕಂಪ್ನ್ಯಾಗಿನ ಸುದ್ದಿ. ಬೇಜಾರಾಕತ್ತೆ ಅವಕ್ಕೂ, ದಿನ ಹೋಗಿ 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 ಎಷ್ಟಂತ ದುಡಿದಂಥೇಳಿ ಏನೋ ಮಾತಾಡಕತ್ತಿದ್ದು. ಕಂಪ್ನ್ಯಾಗ ನೋಡಿದ್ರೆ ಸೂಟಿ ಕೊಡವಲ್ರಂತ, ಬೇಜಾರಾಗೈತೆ ನಮಗೂ. ಸೂಟಿ ನೋಡಿದ್ರೆ ಕೊಡವಲ್ಲ ನಮ್ಮ ಮ್ಯಾನೇಜರ್, ಏನು ಮಾಡೋದು ಅಂಥೇಳಿ ಸಿಟ್ಟು ಬಂದು ಒದ್ರಾಡಕತ್ತಿದ್ದು ಪಾಪ. ಏನು ಮಾಡೋದು ಮತ್ತೇನು, ಒಬ್ರ ಕೈಯಾಗ ಹೊಕ್ಕಾರ ಅಂದ್ ಮತ್ತೆ ಅವ್ರು ಹೇಳ್ದಂಗೆ ಕೇಳ್ಬೇಕಲ್ಲ.
ಈಗ ಇಪ್ಪತ್ತೈದು ಇಪ್ಪತ್ತಾರು ನಡ್ಯಾಕತ್ತಾವನ ಅವ್ರಿಗೆ, ಏನು ಇಪ್ಪತ್ತಾರು ಮುಗ್ದುವ? ಇಷ್ಟ್ಲಗ್ಗು ಬೇಜಾರಾತನ ಅವ್ರಿಗೆ ದುಡಿದು. ಇನ್ನು ಮಕ್ಕಳಿಲ್ಲ, ಮರಿ ಇಲ್ಲ, ಸಂಸಾರದ ಜವಾಬ್ದಾರಿ ಏನನ್ನೋದು ಗೊತ್ತಿಲ್ಲ ನಿನ್ನ ಮಕ್ಕಳಿಗೆ. ಆಗ್ಲೇನ ಜೀವನಾನೇ ಬೇಸರ ಆತ, ಏನು ದುಡಿದ್ ಬೇಸರ ಆತ. ಇನ್ನ ಮುಂದೈತ್ ಮುಸಲ್ರ ಹಬ್ಬ. ನಾವು ಐವತ್ತು ವರ್ಷ ಆದ್ರೂ ನಾವು ದುಡಿಯುದಿಲ್ಲ ಇನ್ನೂ.
ನಿಮ್ಮ ಹೊಲ ನಿಮ್ಮ ಹೊಲಕ್ಕ ನೀವ ಮಾಲೀಕರು, ಹೋದ್ರು ನಡಿತೈತಿ, ಹೋಗ್ಲಿಕ್ಕಂದ್ರೂ ನಡಿತೈತಿ. ಆದ್ರೂ ನಿಮಗೆ ಬೇಜಾರಾಕತಿ. ಏ ದಿನ ದಿನ ನಾನು ಹೊಲಕ್ಕೆ ಹೋಗ್ಬೇಕನ, ನಂಗೆ ಅದಾಗವಲ್ದು ಇದಾಗವಲ್ದು ಅಂತ ನೀವು ಒದ್ರಾಡ್ತೀರಿ ನನ್ನ ಮ್ಯಾಗ. ಆದ್ರೆ ಅವ್ರದ್ದು ಮಕ್ಕಳದು ಹಂಗಲ್ಲ ಕೆಲಸ ಅಲ್ಲಿ. ಅವ್ರ ಮ್ಯಾಗ ಒಬ್ಬ ಮ್ಯಾನೇಜರ್ ಅಂತ ಇರ್ತಾನ, ಇಷ್ಟು ಕೆಲಸ ಮಾಡೇ ಹೋಗ್ಬೇಕು ನೀವು ಅಂತ ಕುಂದಿರ್ತಾರ ಅವ್ರು. ಅಷ್ಟು ಕೆಲಸ ಮಾಡೇ ಹೋಗ್ಬೇಕು. ಹೊಳ್ಳಿ ಟೈಮಿಂಗ್ ಬೆಳಗ್ಗೆ ಇಷ್ಟಕ್ಕೆ ಹೋಗ್ಬೇಕು, ರಾತ್ರಿ ಇಷ್ಟಕ್ಕೆ ಬಿಡ್ಬೇಕು. ಅದನ್ನೆಲ್ಲ ಸಹಿಸ್ಕೊಳ್ದ ಒಂದಿನನೂ ಸೂಟಿ ಇಲ್ದಂಗೆ ಕಂಟಿನ್ಯೂ ಹೋಗ್ಬೇಕು ಅವು ಮಕ್ಕಳು. ಹೋಗಿ ಬೇಜಾರಾಗೋದಿಲ್ಲನ್ರಿ?
ನೀನೆಲ್ಲಿ ನಿನ್ನ ಮಕ್ಕಳನ್ನ ಬಿಟ್ಟು ಕೊಡ್ತಿದಿ? ಒಟ್ಟು ನಿನ್ನ ಮಕ್ಕಳು ಮಾಡೋದ ದೊಡ್ಡ ಕೆಲಸ ನಿನಗೆ. ನಾ ನಿನ್ನ ಗಂಡ ಅದಾವ, ನಾ ಮಾಡೋದು ಏನು ನಿನಗೆ ಕಣ್ಣಿಗೆ ಕಾಣೋದಿಲ್ಲ ನಿನಗೆ. ಸಿದ್ದಣ್ಣಾರ, ಅಕ್ಕಾರ, ಅಕ್ಕಾರಿ, ಸಿದ್ದಣ್ಣಾರ ಅದಾರನ್ರಿ?
ರೀ ಯಾರ ಸಿದ್ದಣ್ಣಾರ ಸಿದ್ದಣ್ಣಾರ ಅನ್ನಂಗೆ ಕೇಳಿಸ್ಲಿಲ್ಲ. ತಡ್ರಿ ನೋಡೋಣ ಯಾರು ಹೋದ್ರಕತ್ತಾರ. ಬರ್ರಿ ಅಣ್ಣಾರ, ಅದಾರ ಬರ್ರಿ, ಕುಂತಾರ ನೋಡ್ರಿ.
ಬಾರಿ ಬೀರಪ್ಪಣ್ಣ, ಕುಂದ್ರ ಬಾ ಈ ಕಡೆ. ನಾನೇ ನಿನಗೆ ಫೋನ್ ಹಚ್ಬೇಕನ್ನಕತ್ತಿದ್ನಿ ನೋಡ್ ಬಾ, ಬಾ ಈ ಕಡೆ ಕುಂದ್ರ ಬಾ. ಶಾರದಾ, ಬೀರಪ್ಪನಾಗ ಒಂದು ಕಪ್ ಚಾ ಮಾಡ್ಕೊಂಬರಕ್ ಹೋಗಿ. ಚಾಗಿ ಏನು ಬೇಡ್ರಿ, ನಾನು ಇದೀಗ ಚಾಗಿ ಎಲ್ಲ ಕುಡ್ಕೊಂಡ ಬಂದೆ. ನಿಮ್ ಕೂಡ ಸ್ವಲ್ಪ ಮಾತಾಡೋದಿತ್ತು, ಹಿಂಗಾಗಿ ಬಂದನ್ರಿ. ಏನು ನೀವು ಹೋಗ್ಬೇಡ ತಡ್ರಿ ಅಕ್ಕಾರ, ಎಲ್ಲಿ ಸ್ವಲ್ಪ ಹೆಣ್ ಗಂಡಿಂದ ಕೇಳಿದ್ರಲ್ರಿ, ಅದ್ರ ಸ್ವಲ್ಪ ವಿಚಾರ ಮಾತಾಡೋಣ. ಏನಪ್ಪಾ ನಮ್ಮ ಹುಡುಗಂದ ಏನಾತ, ಅವ್ರು ಬಾ ಅಂದ್ರ ನಮಗ? ಹ್ಞೂ, ಅದ ಸಮಾಚಾರ ಮಾತಾಡಕ್ಕಂತ ಹೇಳಿ ನಾನು ಬಂದೆ. ಏನು ಅವರು ಫೋನ್ ಹಚ್ಚಿದ್ರು, ಮತ್ತು ಹುಡುಗ ಚಲೋ ಅದಾನ ಅಂತಂದಿದ್ರಿ, ಮತ್ತು ನೋಡಾಕ್ ಬಂದ್ಬಿಡು ಅಂತ ಹೇಳ್ರಿ ನಾಳೆ ಮಂಗಳವಾರ, ಮತ್ತು ಹುಡುಗ ಚಲೋ ಇದ್ರೆ ನೋಡ್ಕೊಂಡು ಹೋಗ್ಲಿ ಅಂತಂದ್ರು. ಏನನ್ನೋದು ನಾನು ಫೋನ್ ಮಾಡಿ ಕೇಳ್ತೇನೆ ರೀ ಅವ್ರನ್ನ, ಕೇಳಿ ನಿಮ್ಗೆ ಏನನ್ನೋದು ಹೊಳ್ಳಿ ಫೋನ್ ಮಾಡ್ತಾನೆ ಅಂತ ಹೇಳಿದೆ. ನಂದು ಇಲ್ಲ ಸ್ವಲ್ಪ ಕೆಲಸ ಇತ್ತಲ್ಲ, ಹಿಂಗಾಗಿ ನಾನು ಬಂದೆ. ಇಲ್ಲೇ ಹೆಂಗಿದ್ರು ಬಂದಂತಡಿ, ಸಿದ್ದಣ್ಣರ ಮನೆ ಮಠ ಅಟ್ ಹೋಗಿ ಅವ್ರನ್ನ ಕೇಳ್ಕೊಂಡು ಹೋದ್ರ ಆತಂತೆ ಬಂದು ನೋಡ್ರಿ. ಚಲೋಣ ಆತ್ ಬಿಡು, ಬಂದಿದ್ದು ಫೋನ್ಯಾಗೆಲ್ಲ ಸರಿ ಹೋಗಿರ್ಕಿಲ್ಲ ಅದು. ಹೆಂಗ ಬಾ ಅಂದ್ರ ನಂಗಾರ ನಾಳಿಂದ? ಹ್ಞೂ ರೀ, ನಾಳೆ ಬಾ ಅಂತಂದಾರ. ಮತ್ತು ಹುಡುಗಿ ನೋಡ್ಕೊಂಡು ಕಾಸು ಹೋಗಿಂದ ಮತ್ತೆ ಏನನ್ನೋದು ಮಾತಾಡಕ್ಕೆ ಬರುತ್ತೆ. ಮೊದ್ಲ ನೋಡೋಕಿನ ಮುಂಚೆನ ಮಾತಾಡಿದ್ರೆ ಸರಿ ಹೋಗುದಿಲ್ಲ ಅಂತ ಹೇಳಿ ನಾನು ಅವ್ರಿಗೇನು ಹೇಳಿಲ್ಲ ಏನಿಲ್ಲ. ಅಂದರೆ ಹುಡುಗ ಕಂಪ್ನಿಗೆ ಹೋಗ್ತಾನ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಸಿಗುತ್ತೆ ತಿಂಗಳ. ಒಂದು ನಾಲ್ಕು ಎಕರೆ ಹೊಲ ಐತಿ, ಇಬ್ಬರು ಅಣ್ಣ ತಮ್ಮರು ಅದಾರ, ತಂದೆ ತಾಯಿ ಅದಾರ, ಹೆಣ್ಮಕ್ಳು ಇಲ್ಲ ಅಂತ ಇಷ್ಟ ಹೇಳೇನೆ ನಾನು. ಅಲ್ಲಿ ನಿಮಗೆ ಅವ್ರಿಗೆ ಮನ್ಸಿಗೆ ಬಂದ್ಮ್ಯಾಗ ಮತ್ತೆ ಏನು ಬೇಕಂತಂದ್ರೆ ಮಾತಾಡ್ಕೊರಿ ನೀವು ಅವ್ರು ಕೂಡಿ.
ನಾಳೆ ಬರ್ತೈತೆ ತಗೋರಿ ಹೆಣ್ಣು ನೋಡಾಕಂತ ಹೇಳೇನ್ರಿ ಹಂಗಾರೆ ಇವ್ರಿಗೆ ನಾನು. ಏನು ನೋಡ್ರಿ, ನೀವು ಏನು ಮಾತಾಡ್ಕೋತ್ರಿ ಏನು ಮತ್ತೆ ಫೋನ್ ಮಾಡಂದ್ರೆ ಫೋನ್ ಮಾಡಿ ಹೇಳ್ತೇನೆ ನಾನು. ಇಲ್ಲಿ ಕಳ್ರಿ, ಮತ್ತು ನಾವು ಕೇಳ್ಕೋತೀವಿ ಮನ್ಯಾಗಿಲ್ಲ ನಮ್ಮ ಹುಡುಗರ್ನದು ಅಂದ್ರೆ ಮತ್ತೆ ಕೇಳಿ ಹೇಳ್ರಿ. ಈಗ ರೀ ಹುಡುಗಗ ಕಂಪ್ನ್ಯಾಗ ಅಲ್ಲಿ ಸೂಟಿನ ಕೊಡವಲ್ರಿ, ಕೇಳೋನ್ ತಡ್ರಿ. ಇಲ್ಲೇ ಒಂದು ನಿಮ್ಮ ಎದುರಿಗಿನ ಒಂದು ಮಾತು ಕೇಳಿ ಮತ್ತು ಹಚ್ಚೋದಿದ್ರೆ ಫೋನ್ ಇಲ್ಲೇ ಹಚ್ಬಿಡುವಂತ್ರಂತ.
ಪ್ರೀತಮ್ಮ, ಏ ಪ್ರೀತಮ್ಮ, ನಿಮ್ಮಪ್ಪ ಕರೆಯತನ್ ಬಾರ ಪೈಲಟ್.
ಬನ್ನಿ ಬೇ ಯವ್ವ. ಯಪ್ಪ ಒದ್ರಿದೇನೆ ಯಾಕಪ್ಪ?
ಏನಿಲ್ಲ, ಇಲ್ಲೇ ಬೀರಪ್ಪಣ್ಣಾರು ಬಂದಿದ್ರಲ್ಲ, ಅದಕ್ಕೆ ಒದ್ರಿದೆ ನಾನು. ಮತ್ತು ನಾಳೆ ಸೂಟಿ ಐತಿ, ನಾಳೆ ದಿನ ಸೂಟಿ ಕೇಳಂಗಾರ ನೋಡೋಣ ನಿಮ್ಮ ಮ್ಯಾನೇಜರ್ನ ಏನಂತಾರ.
ನಾಳೆ ಮಂಗಳವಾರಪ್ಪ, ಸೂಟಿ ಏನಂತಾರ ಏನೈತಿ ఇంకా ಏನರ ಕೆಲಸ ಐತೇನಪ್ಪ?
ಮೊನ್ನೆ ನಾನೇ ಹೇಳಿದ್ನಿಪ್ಪ ಇವ್ರಿಗೆ, ಅಣ್ಣಾರಿಗೆ, <clears throat> ಬೀರಪ್ಪಣ್ಣಾರಿಗೆ ಹೇಳಿದ್ನಿ ನಾನು, ನಮ್ಮ ಹುಡುಗಗೆ ಒಂದು ಕಣ್ಣೆ ಇದ್ರು ನೋಡ್ರಿ ಎಲ್ಲಾರ, ಮತ್ತು ಮದುವೆ ಮಾಡ್ಬೇಕಂತ ಮಾಡೀವಿ ಅಂತಂದಿದ್ದೆ. ಅವ ಹಳ್ಳಾಳ ಅಂತೇಳಿ ಒಂದು ಹುಡುಗಿ ಐತ್ರಿ, ಮತ್ತು ಅವ್ರು ಫೋನ್ ಮಾಡಿ ಕೇಳ್ತೇನೆ ನಾನು ಅಂತಂದಿದ್ನಪ್ಪ. ಆಯ್ತು ಗುರು, ಫೋನ್ ಮಾಡಿ ಕೇಳ್ರಿ, ಮತ್ತೆ ಯಾವಾಗ ಬಾ ಅಂತಾರೆ ಅವಾಗ ಹೋಗಿ ನೋಡ್ಕೊಂಬರೋಣ ಅಂತ ನಾನು ಅಂದಿದ್ದೆ. ಅವ್ರೇನ ಫೋನ್ ಹಚ್ಚಿದ್ರಂತ ಇವತ್ತು, ನಾಳೆ ಮಂಗಳವಾರ ದಿನ ಬಂದು ನೋಡ್ಕೊಂಡು ಹೋಗ್ತಿದ್ರು ಹೋಗನ್ರಿ ಹುಡುಗನ ಕಡೆದಾರ್ಗೆ, ಮತ್ತು ನಾಳೆ ನಾವು ಮನ್ಯಾಗ ಎಲ್ಲರೂ ಇರ್ತೀವಿ, ಏನೋ ನಮಗೆ ಫೋನ್ ಮಾಡ್ರಿ ಅಂತ ಹೇಳ್ಯಾರಂತವ್ರು. ಮತ್ತು ನಿನಗೂ ಮ್ಯಾನೇಜರ್ ಸೂಟಿ ಕೊಟ್ಟನಂದ್ರೆ ಎಲ್ಲರೂ ಒಂದು ಭಾಳ ಒಂದು ಮಂದಿ ಹೋಗುದು ಬೇಡ, ಒಂದು ಐದಾರು ಮಂದಿ ಅಷ್ಟು ಹೋಗುಣ್ರಿ, ಸಂಜಿಗೆ ಹೋಗಿ ನೋಡ್ಕೊಂಬರೋನು, ಕೇಳು ಒಂದು ಮಾತು ಏನಂತಾರೆ ನೋಡು.
ಆಯ್ತು ತಡಿಪ್ಪ, ಏನೋ ನಾ ಫೋನ್ ಮಾಡಿ ಕೇಳಿ ಹೇಳ್ತೀನಿ ತಡಿ ನಿಮ್ಗೆ. ಹೋಗಿ ಬರ್ತಾನೆ ಈಗ, ಫೋನ್ ಮಾಡಿ ಬರ್ತಾನೆ.
ನೋಡ್ರಿ ಅಣ್ಣಾರ, ಹುಡುಗಗ ಒಟ್ಟ ಬಿಡುವ ಇರುದಿಲ್ರಿ. ಕೆಲಸ ಕೆಲಸ ಅಂತ ಮೂರು ಹೊತ್ತು ಕೆಲಸದ ಮ್ಯಾಗೆ ಇರ್ತಾನ್ರಿ. ಏನ ಸೂಟಿ ಕೊಟ್ರ ಚಲೋ ಆಕತಿ, ನೋಡೋನ್ ತಡ್ರಿ ಏನಂತಾರ, ಫೋನ್ ಮಾಡಿ ಕೇಳಕ್ ಹೋಗ್ಯಾನಲ್ರಿ. ಸೂಟಿ ಕೊಟ್ರೆ ಮತ್ತೆ ಚಲೋನ ಆಕತ್ರಿ, ಹೋಗಿ ಬಂದ್ ಬಿಡಾಕ್ ಬರತ್ರಿ.
ಹಾಂ, ಹಚ್ಚಿದ್ನಿಪ್ಪ ನಾನು ನಮ್ಮ ಮ್ಯಾನೇಜರಿಗೆ ಫೋನ್. ನಮ್ಮ ಗೆಳ ಸೂಟಿ ಮಾಡ್ತಾನಂದಿದ್ದ ನಾಳೆ, ಮತ್ತು ಅವೇನೋ ಮಾಡೋದಿಲ್ಲ ಅಂತ ಬರಾಕತ್ತಾನಂತ ಏನೋ ಕಂಪ್ನಿಗೆ. ಮತ್ತು ಅವ ಬರಾಕತ್ತಾನಂತಂದ್ಮೇಲೆ ನೀನು ಸೂಟಿ ಮಾಡಿಬಿಡಂಗಾರ ನಡೀತೈತಿ ತಗೋ ಅಂತಂದ್ರೆ, ಆಯ್ತು ತಗೋರಿ ಹಂಗಾರೆ ನಾನು ನಾಳಿಂದ ಬರೋದಿಲ್ಲ, ಲೀವ್ ಹಾಕ್ತಾನೆ ತಗೋರಿ ಅಂತ ಹೇಳಿದೆ.
ಚಲೋ ಆಯ್ತು ಬಿಡಪ್ಪ. ಆ ಹುಡುಗ ಸೂಟಿ ಮಾಡ್ಲಂಗೆ ಕಂಪ್ನಿಗೆ ಹೋಗೋದಕ್ಕೆ ನಿನಗೆ ಸೂಟಿ ಸಿಗೋದಕ್ಕೆ ಎಲ್ಲ ಚಲೋನ ಆತು. ಆಯ್ತು ತಗೋ ಬೀರಪ್ಪಣ್ಣ, ನಾಳೆ ಹೋಗಿ ಬಿಡೋಣ, ಹೋಗಿ ಕಾಸು ನೋಡ್ಕೊಂಡ ಬಂದ್ಬಿಡೋಣ ತಗೋರಿ. ಹುಡುಗಿ ಹೆಂಗೈತಿ? ಹೆಂಗೆ ಬಸ್ಸಿಗೆ ಅದು ಹೋಗುಣ್ರನ ಮತ್ತು ಗಾಡಿ ಅದು ಮಾಡ್ತೀರಿ? ಏ ಬಸ್ಸಿಗೆ ಅದು ಏನು ಬೇಡ, ಇಲ್ಲೇ ನಮ್ಮ ತಮ್ಮನ ಮಗಂದು ಗಾಡಿ ಐತೆ ಒಂದು, ಅದ ಗಾಡಿ ತೊಗೊಂಡು ಹೋಗುನ್ ತಗೋರಿ. ಶಾಂತ, ಚಾ ತೊಗೊಂಬರ್ ಹೋಗಿಟ್ಟ ಅಣ್ಣಾರಿಗೆ. ನಮಗೇನು ಅವ್ರು ಕೊಡೋದು ಬೇಡ ಏನು ಬೇಡ ಮರೆಯ, ಹುಡುಗಿ ಒಂದು ಚಂದ ತೆಗಿದ್ದು ಮನೆ ಕೆಲಸ ಒಂದು ಮಾಡ್ಕೊಂಡು ಹೋದ್ರೆ ಸಾಕತ್ತಾಗ. ನನ್ನ ಹೆಂಡತಿಗೂ ಇನ್ನೇನು ವಯಸ್ಸದು, ಮತ್ತು ಚಂದ ಕೆಲಸ ಮಾಡೋರು ಬೇಕಾಗ್ಯಾರ ನಮಗೆ.
ಚಾ ತಗೋರಿ.
ಅಕ್ಕರ ಚಾ ಭಾರಿ ಮಾಡ್ರಿ ನೋಡ್ರಿ, ಪೂರ ಹಾಲ್ನ್ಯಾಗನ ಮಸ್ತ್ ಮಾಡಿರಿ ಬಿಡ್ರಿ. ಚಾ ಭಾಳ ಇಷ್ಟ ಆತ್ ನೋಡ್ರಿ ನನಗೆ ಮಾಡಿದ್ ನೀವು.
ಹಿಂಗ ನೋಡ್ರಿ ನಮ್ಮ ಮನೆಯವ್ರು ಏನ್ ಕೆಲಸ ಮಾಡಿದ್ರು ಅದಕ್ಕೊಂದು ಏನಾರ ಅಂತಾರೆ. ಈಗ ನಿಮ್ಮೊಂದು ಅಂತಾರ ನನ್ನ ಹೆಂಡತಿ ಕೆಲಸ ನೀವು ಅಲ್ದು ವಯಸ್ಸಾಗೈತಿ ಅಂತ ಅನ್ನತ್ತಾರ ಮತ್ತೆ.
ನಿಮ್ಮ ಮ್ಯಾಗ ಪ್ರೀತಿ ಜಾಸ್ತಿ ಇತ್ತು ರೀ ಅನ್ನಾರಿಗೆ, ಅದಕ್ಕೆ ಹಂಗೆ ಮಾತಾಡ್ತಾರೆ. ಸೀರಿಯಸ್ ಮಾಡ್ಕೊಕ್ ಹೋಗ್ಬಿಡ್ತು ತಗೋರಿ ಅಕ್ಕಾರ. ಭಾಳ ಮಂದಿನ ಹೋಗೋದು ಬೇಡ ಬೀರಪ್ಪನ. ಈ ಸಜ್ಜಿಕ ನೋಡಾಕಪ್ಪ ಅಂತಂದ್ರೆ ಮತ್ತೆ ಹುಯ್ಯಿ ಅಂತ ಮಂದಿ ಕರ್ಕೊಂಡು ಹೋಗಿ ಮತ್ತು ಅವ್ರಿಗೆ ಮನ್ಸಿಗೆ ಬರಲಿಲ್ಲ, ನಮಗೂ ಮನ್ಸಿಗೆ ಬರಲಿಲ್ಲ ಅಂದ್ರೆ ಸುಮ್ಮನೆ ಅವೆಲ್ಲ ಇದಕ್ಕವ. ಒಂದು ಐದಾರು ಮಂದಿ ಹೋಗುಣ್ರಿ, ಭಾಳ ಮಂದಿ ಏನು ಬೇಡ. ಹೋಗಿ ನೋಡ್ಕೊಂಡ್ ಬಂದ್ರಾತು. ಕಾರ್ ಗಾಡಿ ಐತಿ ಅಂದ್ಮೇಲೆ ಇಲ್ಲೇ ನಮ್ಮ ತಮ್ಮಂದು ಮಗಂದು ಕಾರ್ ಗಾಡಿ ತೊಗೊಂಡು ಹೋಗಿ ಬರೋಣ್ರಿ. ಮತ್ತು ಹನ್ನೊಂದಕ್ಕೆ ಹೋಗೋಣ್ರಿ ನಾ ಹನ್ನೆರಡಕ್ಕೆ ಹೋಗೋಣ ನೋಡ್ರಿ. ಹೋಗಿ ನೋಡ್ಕೊಂಬಂದ್ರೆ ಆತು. ಹೋಗುವಾಗ ಒಂದು ಮಾತು ಫೋನ್ ಮಾಡ್ತೀನಿ ತಗೋ ನೀನು ಬರುವಂತೆ ಅಂತ ನೀನು. ಮತ್ತು ನೀನು ಅಲ್ಲಿ ತೋರ್ಸಾವ ನಮಗೆ. ಮತ್ತು ನಾಳೆ ಇಲ್ಲಿ ಹೋಗ್ಕೊಬೇಡ, ಹೋಗಿ ಬರೋಣ ನೋಡ್ಕೊಂಬರೋಣ ಹೋಗಿ ಹುಡುಗಿನ. ಹಳ್ಯಾಳ ಏನೋ ದೂರ ಇಲ್ಲ, ಅದು ಇಲ್ಲೇ ಲಗ್ತ ಆಕತಿ. ಹೋಗೋಣ ತಗೋರಿ, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋಗೋಣ್ರಿ. ಆಯ್ತು ತಗೋರ್ಪ ಸಿದ್ದಪ್ಪನ, ನಾನು ಬಂದು ಭಾಳ ಹೊತ್ತಾತ್ ಮಾತು ಹೇಳ್ಕೊಂತ ಹಂಗೆ ಕುಂತ ಬಿಟ್ಟೆ. ಮನ್ಯಾಗೆಲ್ಲ ಹುಡ್ಕಾಡ್ತಾರೆ, ಯಾಕೆ ಲೇಟ್ ಆತು ಈಗ ಬರ್ತಾನೆ ಅಂದ್ರೆ ಇನ್ನೂ ಬಂದಿಲ್ಲ ಅಂತ ಮತ್ತು ಮನ್ಯಾಗೆಲ್ಲ ಹುಡ್ಕಾಡ್ತಾರೆ. ಹೋಗೋಣ ತಗೋರಿ, ನಾಳೆ ಬರ್ತಾನೆ ನಾನು ಇನ್ನೇನ. ಮತ್ತು ನಾಳೆ ಹೋಗೋದಾದ್ರೆ ಯಾರ್ಯಾರಿಗೆ ಹೇಳೋಣ? ನಮ್ಮ ಮನ್ಯಾಗ ಮೂರು ಮಂದಿ ಅಕ್ಕಿ ನಾವು, ಅವ್ರ ಅಣ್ಣಾರೊಬ್ರು ಬೀರಪ್ಪಣ್ಣಾರ ಹೆಣ್ಣು ತೋರಿಸ್ತಾರಲ್ಲ, ಮತ್ತು ಅವರೊಬ್ರು ನಾಲ್ಕು ಮಂದಿ ಅದು. ಮತ್ತು ಇನ್ನು ಯಾರಿಗೆ ಹೇಳೋಣ? ಏನು ನಾಲ್ಕು ಮಂದಿ ಹೋಗ್ಬಿಡೋಣ.
ಏ ನೀವು ಇಷ್ಟರು ಗಂಡು ಮಕ್ಳು ಹಾಕಿರಿ, ಮತ್ತು ನನಗೆ ಜೋಡಿ ಯಾರ ಬ್ಯಾಡನ? ನಾನು ಆಕಿ ಗಂಗಾನೊಬ್ಬಿಕಿನ ಈಕಿನ ಪರವನೊಬ್ಬಿಕಿನ ಇಬ್ಬ ಇಬ್ಬರನ್ನ ಕರ್ಕೋತ ತಗೋರ್ ಹೋಗೋಣ್ರಿ.
ಆಕಿ ಗಂಗಕ್ಕಾರೊಬ್ರು, ಆಮ್ಯಾಗ ಪಾರಕ್ಕಾರೊಬ್ರು, ನೀನೊಬ್ಬಾಕಿ, ಮೂರು ಮಂದಿ. ಆಮ್ಯಾಗ ನಾವೊಂದು ಮೂರು ಮಂದಿ, ಆರು ಮಂದಿ ಅಕ್ಕಿವಿ ನಂಗಾರ.
ಹ್ಞೂ ರೀ, ಆರು ಮಂದಿ ಎಕ್ಕೇವಿ ಈಗ. ಆರು ಮಂದಿ ಹೋಗಿ ನೋಡ್ಕೊಂಬರೋಣ್ರಿ. ಮನ್ಸಿಗೆ ಬಂತು ಹನ್ನೆರಡು ಆಗೋದು, ಮತ್ತು ಬೇಕಂದ್ರೆ ಭಾಳಷ್ಟು ಮಂದಿ ಕರ್ಕೊಂಡು ಹೋದ್ರಾತು.
ಆಯಿತು, ನಂದಟ್ಟು ಕೆಲಸ ಐತೆ, ಹಂಗಟ್ಟು ಹೊಲದ ಮಟ್ಟ ಹೋಗಿ ಬರ್ತೇನೆ. ಇವತ್ತು ಎಲ್ಲಿ ಹೋಗೇ ಇಲ್ಲ, ಮಾತಾಡ್ಕೊಂತ ಇಲ್ಲೇ ಕುಂತೀನಿ. ಒಂದಿಟ್ಟು ಅಡ್ಡಾಡಿ ಬರ್ತೇನೆ ಹೊಲದ ಮಟ್ಟ ಹೋಗಿ.
ಲಘು ಬರ್ರಿ ಮಧ್ಯಾಹ್ನಕ್ಕೆ, ಮಳೆ ಮಾರಿನ ದಿನ ಮಳೆ ಮತ್ತೆ ತೋರ್ಸ್ಕೊಂತ ಅಡ್ಡಾಡಕ್ಕೆ ಹೋಗ್ಬೇಡ ನೋಡ್ರಿ.
ಇಲ್ಲಿ ತಗೋ ಲಘು ನಾನು ಬರ್ತೇನೆ.
ಗಂಗಾರ ಮನೆ ಮಠ ಅಟ್ ಹೋಗಿ ಹೇಳ್ಯಾರ ಬಂದ್ರಾತು. ಹಿಂಗ್ಲೇ ಮತ್ತು ಹೆಣ್ಣು ನೋಡಕ್ಕೆ ಹೋಗೋಣ ನಾಳೆಂದ. ನಿಮ್ಮ ಮನೆಯವ್ರಿಗೆ ಅದು ಹೇಳು, ಶರವಕ್ಕಾರ ಹೇಳ್ಯಾರಂತ ಹೋಗಿ ಅವ್ರ ಮನೆ ಮಠ ಒಟ್ಟು ಹೋಗಿ ಹೇಳಿ ಬರ್ತಾನೆ. ಗಿಡ ಹಚ್ಚಿದ್ನಿ, ಆದ್ರೆ ಅಷ್ಟೊಂದು ಪಕ್ಕ ಹತ್ತೇ ಇಲ್ಲ ನೋಡಿ. ಒಂದಿಟ್ಟು ಗೊಬ್ಬರ ಹಾಕ್ಬೇಕು ಇವಕ್ಕೆ. ಅಯ್ಯೇ ಶರೋಕ ಬಾರ ಒಳಗೆ ಬನ್ನಿಲ್ಲೇ, ನಾನು ನಿನ್ನ ಕಡೆನ ಕೆಲಸ ಇತ್ತು ಅದಕ್ಕೆ ಬಂದ ನೋಡಿ. ಆತನ್ಲೆ ಕೆಲಸದ ಇಲ್ಲಿ ನಿಂತ್ಬಿಟ್ಟು ಬಕ್ಕಲ್ದಾಗ ಗಿಡ ಹಚ್ಚಿದ್ದೆ ಯಾಕೆ ಒಂದು ಅಡಿಲೆ ಅವು ಯಾಕೆ ಎಳವಲ್ಲುವ ಒಂದಿಟ್ಟು ಗೊಬ್ಬರ ಹಾಕಿದ್ರ ಅಂತ ನೋಡಾತಿದ್ನಿ, ನೀ ಬಂದಿ ನೋಡು. ಬಾಯ್ ಕಡೆ ಒಳಗೆ ಹೋಗೋಣ ಬಾ. ಒಳಗೇನು ಮಾಡ್ತೀವಿ ಬಿಡ್ಲೆ, ಇಲ್ಲೇ ನಿಂದ್ರ, ಇಲ್ಲೇ ಇಟ್ಟು ಮಾತಾಡೋಣ. ಏನು ಸಮಾಚಾರ ಮೇಕ ಮಾತಾಡೋಣ ಅನ್ನಕತ್ತಿ ಇಲ್ಲ? ಬೀರಪ್ಪನ ಅದಾರಲ್ಲ ಅವರು, ನಾಳೆ ಬರ್ರಿ ಹೆಣ್ಣು ನೋಡಕ್ಕಂತ ಹೇಳ್ಯಾರ ಅಂತ ಅಂತ ಬಂದು ಹೇಳಿದ್ರ ಮನೆಗೆ. ಹೌದನ್ರಿ, ಹೆಂಗಾರ ಹೋಗೋಣ ತಗೋರಿ ಹೆಂಗಾರ ಅಂತ ಮಾತಾಡ್ಕೊಂಡ್ರ ಅವರು ಬೀರಪ್ಪನಾರ ಮತ್ತು ನಿಮ್ಮ ಅಣ್ಣಾರ ಕೂಡಿ ಮಾತಾಡಿ ನಾಳೆ ಹೋಗೋದು ಮಾಡೇವಿ. ನೀನು ರೆಡಿ ಆಗಲಿ, ಹೋಗಿ ಬರ್ರಿ ನಾಳೆ ಹಂಗಾರ. ಹೋಗಿ ಹುಡುಗಿ ನೋಡ್ಕೊಂಬರೋಣ ಪರಕ್ಕ ನಾನು ನೀನು ಮತ್ತು ಅವರೆಲ್ಲ ಗಂಡ್ಮಕ್ಳಕ್ಕಾರವ, ನಾನು ಒಬ್ಬಾಕಿ ಹೆಣ್ಮಕ್ಳಕ್ಕೇನೆ ಮತ್ತು ನೀವೊಬ್ರು ಇಬ್ರು ನನ್ನ ಜೋಡಿ ಇದ್ರ ಚಲೋ ಆಕತಿ. ನಾಳೆ ಹೋಗುದಾ ಯಾಕ? ಹೌದನ? ಹ್ಞೂ ಆಯ್ತು ಹೋಗೋಣ ತಗೋರಿ. ಪರವಕ್ಕನ ಕೇಳಿದನ ಬರ್ತಾ ಅಂದ್ಲನ? ಈಗ ನಿಮ್ಮ ಮನೆಗೆ ಬಂದಿದ್ದೆ, ಪರವ ನೀನು ಕೇಳಿ ನಾನು ಹಂಗೆ ನಿಮ್ಮ ಮನೆ ಕಡೆ ಬಂದೆ. ಯಾಕಿನ ಕೇಳ್ತಾನೆ, ಇಲ್ಲ ಫೋನ್ರ ಮಾಡ್ತಾನೆ ಆಕಿ. ಈಗ ಫೋನ್ ಹಚ್ಬಿಡು ಬರ್ತಾಳೆ ಇಲ್ಲೇ ಮಾತಾಡುವಂತ್ರಿ ಅಂತ. ಮತ್ತೆ ಅಲ್ಲಿ ಮಠ ಎದಕ್ಕೆ ಹೋಗಿದ್ದಿ? ನಿಮ್ಮ ಮನೆ ಕೂತ್ಕೊಂಡು ಫೋನ್ ಹಚ್ಚಿದ್ರೆ ಏನಾರ ತಿಳ್ಕೊಂಡು ಹಳೇಕಿ.
ಮನೆಗೆ ಹೋಗಿ ಫೋನ್ ಹಚ್ತಾನೆ, ಇಲ್ಲಾಂದ್ರೆ ಅಲ್ಲಿ ಮಟ್ಟ ಹೋಗಿ ಬಂದ್ಬಿಡ್ತಾನೆ ಬಿಡಿ. ಆ ಕಡೆ ಎಲ್ಲಿ ನಿಗ್ರ ನಿಮ್ಮ ಮನೆ ಬಿಟ್ಟು ಬಂದ ಬಂದಾನೆ, ಅಲ್ಲಿ ಮಟ್ಟ ಅಟ್ ಹೋಗಿ ಕರ್ದ ಬಂದ್ಬಿಡ್ತಾನೆ. ಏನ್ರ ಕೇಳ್ತಾರೆ ಇಬ್ರು ನಿಂತು ಬಿಟ್ರಿ? ಅಯ್ಯ ಪಾರವ್ವ, ನಿಂದ ಮಾತಾಡಕತ್ತಿದ್ವಿ, ನಿಮ್ಮ ಮನೆಗೆ ಬರಾಕತ್ತಿದ್ನಿ ಈಗ ನಾನು. ಅಷ್ಟೊಂದು ಗಂಗಾ ಏನಂತಂದ್ಲು, ಕುಂದ್ರಕ್ಕ ಹೋಗುವಂತ ಅನ್ನಕತ್ಲ, ಹಿಂಗಾಗಿ ನಿಂತೀನಿ ನಾನು. ಬಂದೆಲ್ಲ ನಿನ್ನ ಚಲೋ ಆತು ಬಾರವ್ವ. ಹೌದಾ, ಯಾಕಕ್ಕ ಏನಿತ್ತು ಮಾತಾಡ್ದೇನ್ರ ಐತನ? ಏನಿಲ್ಲ ಬಿಡ್ಲೆ, ಅಂತ ಏನು ಸೀರಿಯಸ್ ಏನಿಲ್ಲ. ನಾಳೆ ನನ್ನ ಮಗಗ ಹೆಣ್ಣು ನೋಡಕ್ಕೆ ಹೊಂಟೇವಿ ಹಳ್ಳಾಳಕ್ಕೆ, ಮತ್ತು ನಾನು ಒಬ್ಬಾಕೆ ಅಕ್ಕಿನೂ, ಅವರೆಲ್ಲ ಗಂಡ್ಮಕ್ಳು ಅಕ್ಕಾರ. ಅದಕ್ಕೆ ಗಂಗಾ ನೀನು ಅಟ್ ಬಂದ್ರೆ ನನಗೂ ಜೋಡಿ ಅಕ್ಕಿರಿ. ಹೋಗಿ ಹುಡುಗಿ ಹೆಂಗೈತೆ ನೋಡ್ಕೊಂಡು ಒಂದು ಎರಡು ತಾಸ್ನಾಗ ಅಂದ್ರೆ ಬಂದು ಬಿಡೋದು. ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಅಂದ್ರೆ ಬಿಡೋಣಂದಾರ. ಮತ್ತು ಒಂದು ತಾಸು ಅಲ್ಲಿ ಕುಂದ್ರದು ಮಾತಾಡೋದು, ಅಲ್ಲರ ಏನು ಭಾಳ ಹತ್ತಿರದ್ರ ಹುಡುಗಿ ನೋಡಿ ಚಾ ಕುಡಿತಾರ, ಚಾ ಕೊಡ್ತಾರ. ಹುಡುಗಿ ನೋಡಿ ತೋರಿಸಿ ಚಾ ಕೊಟ್ಟಂದ್ರೆ ಅಂದ್ರೆ ಚಾ ಕೊಡ್ತಾರ ಅಂದ್ರೆ ಮತ್ತೆ ಸೀದಾ ಇಲ್ಲಿಗೆ ಬಂದ್ಬಿಡೋದು. ಭಾಳ ದೂರ ಏನಿಲ್ಲ, ಇಲ್ಲಿ ಹಳ್ಯಾಳ. ಹೆಂಗೆ ಬರ್ತೀಯನ ಬಾ, ಹೋಗಿ ಬರ್ನಾಟು. ಮತ್ತು ಇಲ್ಲಿದ್ದ ಗಂಗಾನರ ಮನೆ ನಿಂತನ್ನ ಕರೆಯಾಕತ್ತಾಳ ಶಾರವಕ್ಕ ನೋಡು ಅನ್ನಕ್ಕೆ ಹೋಗ್ಬೇಡವ, ಮನೆಗೆ ಬರ್ಬೇಕಂದೆ ನಾನು. ಅಷ್ಟಂತೆ ನೀನೇ ಬಂದೆ ನೋಡಿ ಇಲ್ಲಿ. ಹಂಗೇನಿಲ್ಲ ತಗೋಯಕ್ಕ, ನಾ ಏನು ಖಾಲಿನೇ ಇರ್ತೀವಿ, ನಾವರ ಇಲ್ಲಿ ಹೋಗ್ತೀವಿ, ಬರ್ತೇನೆ ತಗೋ. ನಾಳೆ ಹೋಗೋದಿಲ್ಲ, ಹೋಗಿ ಒಂದು ತಾಸು ಅಂದ್ರೆ ಮತ್ತೆ ಮನ್ಯಾಗ ಇರ್ತೇವೆ. ಹೋಗುಂತು ಹನ್ನೊಂದುವರೆಗೆನ? ಹ್ಞೂ, ಹನ್ನೊಂದುವರೆಗೆ ಹೋಗೋಣ್ರಿ. ಕಾರ್ ಗಾಡಿ ಐತೆ ಅಲ್ಲೇ ನಮ್ಮಪ್ಪ ಅದಲ್ಲ, ಒಂದೇ ಕಾರ್ ಗಾಡಿ ತೊಗೊಂಡು ಹೋಗೋಣ್ರಿ. ಹ್ಞೂ ಆಯ್ತು ತಗೋಯಕ್ಕ, ಬರ್ತೆ. ಗಂಗಾ ನೀನು ಬರ್ತೇನೆ? ಹ್ಞೂ ನಾನು ಬರ್ತೇನೆ ಪರೋಕ್ಕ, ಹೋಗೋಣ ತಗೋರಿ ಮೂರು ಮಂದಿ. ಮತ್ತು ಅವ್ರೊಂದು ಮೂರು ಮಂದಿ ಆರು ಮಂದಿ ಅಕ್ಕಾರ. ಸದ್ಯಕ್ಕೆ ಒಂದು ಐದಾರು ಮಂದಿ ಎಷ್ಟೋ ಹೋಗಿ ನೋಡ್ಕೊಂಡು ಬರೋದಲ್ಲ ಈಗ ಹನ್ನೆರಡು ಮತ್ತು ಭಾಳಷ್ಟು ಮಂದಿ ಹೋಕಾರ. ಹೋಗೋಣ ತಗೋರಿ. ಕೆಲಸದ ಆಗೈತನ ಶಾರವಕ್ಕ? ಹೆಂಗೆ ಹುಡುಗಿ ಬೇಷ್ ಐತೆ ಅಂತನ? ನಾನು ಒಂದು ಅರ್ಧ ಮಾಡಿದೆ, ಒಂದು ಅರ್ಧ ಐತೆ ಬಿಡವ. ಇನ್ನೂ ಅವ್ರು ಹೊಲ ಕಡೆ ಹೋಗಿ ಬರ್ತಾನಂದ್ರ ಆಯ್ತು ಬರ್ರಿ, ಹೋಗಿ ಬರ್ರಿ, ನಾನು ಅಟ್ ಹೇಳಿ ಬರ್ತಾನಂತೆ ಈ ಕಡೆ ಬಂದೆ. ಕೆಲಸ ಐತಿ ಇನ್ನು. ಹುಡುಗಿನೂ ಹೆಂಗೈತೆ ಅನ್ನೋದು ನಂಗೆ ಗೊತ್ತಲೇ, ಅವರ ಅಂದಿದ್ದ ಚಲೋ ಐತೆ ಹುಡುಗಿ ಅಂತಂದಾರ. ಒಂದು ಹನ್ನೆರಡನೇ ಮಟ್ಟ ಓದೈತೆ ಅಂತ, ಸೆಕೆಂಡ್ ಇಯರ್ ಸೆಕೆಂಡ್ ಇಯರ್ ಓದಾಳ, ಚಲೋ ಐತೆ ಹುಡುಗಿ ಅಂದಾರ. ಹೋಗಿ ನೋಡ್ಕೊಂಡ್ ಬರೋಣ್ರೆ, ನೋಡ್ಕೊಂಡ್ ಬಂದ್ಮ್ಯಾಗ ಗೊತ್ತಾಕತ್ತಲ್ಲ.